ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನಕ್ಕೆ ಆಗಮಿಸಿದ ಗರುಡ. Chikmagalur ಜಿಲ್ಲೆಯ ಮೂಡಿಗೆರೆ ಸಮೀಪದಲ್ಲಿರುವ ಅಗ್ರಹಾರದ ಶ್ರೀ ಆದಿಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿ ಶ್ರೀ ಅವರ ದರ್ಶನ ಪಡೆದರು. ಅಚ್ಚರಿ ಎಂಬಂತೆ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ರಥ ಎಳೆಯುವ ಸಮಯಕ್ಕೆ ಗರುಡಗಳು ಪ್ರತ್ಯಕ್ಷ ಸ್ವಾಮಿಯ ದರ್ಶನ ಪಡೆದು ಜನರನ್ನು ಮಂತ್ರಮುಗ್ಧಗೊಳಿಸಿತು. ರಥಕ್ಕೆ ಮಂಡಕ್ಕಿ, ಸ್ಥಳೀಯ ಬೆಳೆಗಳಾದ ಕಾಫಿ ಹಾಗೂ ಕಾಳುಮೆಣಸುಗಳನ್ನು ಭಕ್ತಿಯಿಂದ ಅರ್ಪಿಸಿದ ಭಕ್ತರು ನಾಡಿಗೆ ಸುಭಿಕ್ಷೆ ದೊರಕುವಂತೆ ಪ್ರಾರ್ಥಿಸಿದರು.